ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಲಾವಣ್ಯಾಳಿಗೆ ಪ್ರಜ್ಞೆ ಬರಲು ಇನ್ನೂ 24 ಗಂಟೆ ಸಮಯ ಬೇಕು ಎಂದಿದ್ದರಿಂದ ಅವಳು ಕಣ್ಣು ಬಿಡೋದನ್ನೇ ಬಕಪಕ್ಷಿಯ ರೀತಿ ಕಾಯುತ್ತಾ ಕುಳಿತಿದ್ದ ಸೂರ್ಯ. ಡಾಕ್ಟರ್ ಹೇಳಿದ ಹಾಗೆ 24 ಗಂಟೆಯ ನಂತರ ಲಾವಣ್ಯಗೆ ಎಚ್ಚರವಾಗಿತ್ತು. ನಿಧಾನವಾಗಿ ಕಣ್ಣು ತೆರೆದು ಸುತ್ತಲೂ ಕಣ್ಣಾಡಿಸಿದಳು. ಅವಳಿಗೆ ಎಚ್ಚರವಾಗುತ್ತಿದ್ದ ಹಾಗೆ ಚೇತನ್ ಡಾಕ್ಟರ್ನ ಕರೆಯಲೆಂದು ವಾರ್ಡ್ನಿಂದ ಹೊರಗೆ ಹೋದನು. ಅವಳು ಕಣ್ಣು ಬಿಟ್ಟಿದ್ದನ್ನು ನೋಡಿ ಅವಳ ಕೈಯನ್ನು ತನ್ನ ಕೈಗೆ ತಂದುಕೊಂಡ ಸೂರ್ಯ, ಗುಬ್ಬಿ, ನೀನು ಸರಿ ಹೋದ್ಯಾ? ನಾನು ಕಾಣ್ತಾ ಇದ್ದೀನಾ ನಿನಗೆ? ನಾನು ಮಾತಾಡೋದು ನಿನಗೆ ಕೇಳುತ್ತಿದೆಯಾ? ಹೇಳು ಗುಬ್ಬಿ, ಮಾತಾಡು ಗುಬ್ಬಿ ಎಂದು ಒಂದೇ ಸಮನೆ ಬಡಬಡಾಯಿಸುತ್ತಿದ್ದ ಸೂರ್ಯನನ್ನು ನೋಡಿ, ಸೂರ್ಯ, ಸ್ವಲ್ಪ ಸುಮ್ಮನಿರು, ಈಗ ತಾನೇ ಕಣ್ಣು ಬಿಟ್ಟಿರೋರಿಗೆ ಡಿಸ್ಟರ್ಬ್ ಮಾಡಬೇಡ. ಚೇತನ್ ಡಾಕ್ಟರ್ ಕರೆಯೋಕೆ ಹೋಗಿದ್ದಾನೆ, ಅವರು ಬಂದ ಮೇಲೆ ಎಲ್ಲವೂ ಗೊತ್ತಾಗುತ್ತೆ ಎಂದು ಹೇಳಿ ಸೂರ್ಯನನ್ನು ಸುಮ್ಮನಾಗಿಸಿದ್ದನು. ತಾನು ಅಷ್ಟು ಮಾತನಾಡಿಸಿದರೂ ಮಾತನಾಡದ ಲಾವಣ್ಯಳನ್ನು ನೋಡಿ ಅದಾಗಲೇ ಸೂರ್ಯನ ಎದೆ ಬಡಿತ ಜೋರಾಗಿತ್ತು. ಈ ಆಪರೇಷನ್ ಸಹ ಫೇಲ್ ಆಗಿದೆಯಾ ಎನ್ನುವ ಅನುಮಾನ ಹಾಗೂ ಭಯದಲ್ಲಿ ಲಾವಣ್ಯಳನ್ನೇ ನೋಡುತ್ತಿದ್ದ. ಕೆಲವು ನಿಮಿಷದ ನಂತರ ಅಲ್ಲಿಗೆ ಬಂದ ಡಾಕ್ಟರ್ ಲಾವಣ್ಯಳನ್ನು ಪೂರ್ತಿಯಾಗಿ ಪರೀಕ್ಷೆ ಮಾಡಿ, "Congratulations Mister Surya, operation success ಆಗಿದೆ. ಇನ್ನು ನೀವೇನೂ ಚಿಂತೆ ಮಾಡೋ ಅಗತ್ಯ ಇಲ್ಲ" ಎಂದು ಹೇಳಿದವರ ಮಾತಿಗೆ, ಆದರೆ ನಾನು ಎಷ್ಟು ಮಾತನಾಡಿಸಿದರೂ ಮಾತೇ ಆಡ್ತಾ ಇಲ್ವಲ್ಲ ಡಾಕ್ಟರ್ ಎಂದನು ಗೊಂದಲದಲ್ಲಿ. ನೋಡಿ ಸೂರ್ಯ, ಅವರಿಗೆ ಈಗಷ್ಟೇ ಪ್ರಜ್ಞೆ ಬಂದಿದೆ ಅಷ್ಟೇ. ಆಪರೇಷನ್ ಆದ ಕೂಡಲೇ ಯಾರೂ ಎದ್ದು ಕುಳಿತು ಮಾತನಾಡಲ್ಲ. ಅವರಿಗೆ ನೀವು ಮಾತನಾಡೋದೆಲ್ಲ ಅರ್ಥ ಆಗುತ್ತೆ ಹಾಗೂ ಕೇಳಿಸುತ್ತೆ ಸಹ. ಬಟ್ ನಿಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡೋಕೆ, ಮೊದಲಿನ ಹಾಗೆ ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳುವ ಹಾಗೆ ಆಗೋಕೆ ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಯಾವಾಗಲೂ ಒಂದೇ ಕಡೆ ದೃಷ್ಟಿ ನೆಟ್ಟಿರುವವರು ಇಂದು ಎಲ್ಲ ಕಡೆ ಕಣ್ಣು ಆಡಿಸುತ್ತಿದ್ದಾರೆ. ಹೀಗೆ ಸಣ್ಣ ಪುಟ್ಟ ಬದಲಾವಣೆಗಳು ಪ್ರತಿದಿನ ಆಗುತ್ತಾ ಹೋಗುತ್ತೆ. ಜೊತೆಗೆ ಇವರು ಕಂಪ್ಲೀಟಾಗಿ ರಿಕವರ್ ಆಗುವವರೆಗೂ ರೆಗ್ಯುಲರ್ ಆಗಿ ಚೆಕಪ್ಗೆ ಕರೆದುಕೊಂಡು ಬರಲೇಬೇಕು ಎಂದು ಇನ್ನೂ ಒಂದಷ್ಟು ಸಲಹೆ ಸೂಚನೆಗಳನ್ನು ನೀಡಿ ಅಲ್ಲಿಂದ ಹೊರಗೆ ಹೋಗಿದ್ದರು. ಆಪರೇಷನ್ ಸಕ್ಸಸ್ ಆಗಿದೆ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ತನ್ನ ಗುಬ್ಬಿ ಮೊದಲಿನ ಹಾಗೆ ಆಗುತ್ತಾಳೆ ಎನ್ನುವ ವಿಷಯ ಕೇಳಿ ಕುಣಿದು ಕುಪ್ಪಳಿಸುವಷ್ಟು ಖುಷಿಯಾಗಿತ್ತು ಸೂರ್ಯನಿಗೆ. ಸಾಮ್ರಾಟ್ ಹಾಗೂ ಚೇತನ್ ಇಬ್ಬರನ್ನು ತಬ್ಬಿಕೊಳ್ಳುವ ಮೂಲಕ ತನ್ನ ಖುಷಿಯನ್ನ ವ್ಯಕ್ತಪಡಿಸಿದನು. ಕೊನೆಗೂ ಆ ದೇವರು ಕಣ್ಣು ಬಿಟ್ಟು ಬಿಟ್ಟ ಕಣ್ರೋ, ನನ್ನ ಗುಬ್ಬಿಯನ್ನ ನನಗೆ ಮರಳಿ ಕೊಟ್ಟಿದ್ದಾನೆ. I am the most happiest person in the world ಎಂದು ಹೇಳಿಕೊಂಡು ಖುಷಿ ಪಡುತ್ತಿದ್ದನು. ಇಲ್ಲಿ ಪೂರ್ತಿ ಕ್ರೆಡಿಟ್ ಸಲ್ಲಬೇಕಾಗಿರುವುದು ನಿನಗೆ ಹೊರತು ಆ ದೇವರಿಗಲ್ಲ. ನಿನ್ನ ತ್ಯಾಗ ಹಾಗೂ ನಿಷ್ಕಲ್ಮಶ ಪ್ರೀತಿಯಿಂದ ಇದೆಲ್ಲ ಸಾಧ್ಯ ಆಗಿದ್ದು ಎಂದು ಸಾಮ್ರಾಟ್ ಮಾತಿಗೆ ಮುಗುಡು ನಕ್ಕನು. ನಂತರ ಅವರಿಗೆ ನೀನು ಹೇಳೋದು ಏನೂ ಅರ್ಥ ಆಗಲ್ಲ, ಕೇಳಿಸಲ್ಲ ಅನ್ನೋವಾಗಲೇ ನಾನ್ ಸ್ಟಾಪ್ ಆಗಿ ಒಬ್ಬೊಬ್ಬನೇ ಮಾತಾಡುತ್ತಾ ಇದ್ದವನು ನೀನು. ಇನ್ನು ಈಗ ನಿನ್ನ ಮಾತು ಅರ್ಥನೂ ಆಗುತ್ತೆ, ಕೇಳಿಸುತ್ತೆ ಅನ್ನುವಾಗ ಬಿಡ್ತೀಯಾ? ಪಾಪ ಅವರಿಗೆ ಯಾಕಾದರೂ ನಾನು ಸರಿ ಹೋದೇನೋ ಅನ್ನಿಸುವಷ್ಟು ಮಾತನಾಡಿ ತಲೆ ತಿಂತೀಯಾ ಅನ್ಸುತ್ತೆ ಎಂದು ಸೂರ್ಯನನ್ನು ಛೇಡಿಸುವಂತೆ ಹೇಳಿದ ಸಾಮ್ರಾಟ್. ಆಗ ಅವನ ಹೊಟ್ಟೆಗೆ ಚಿಕ್ಕದಾಗಿ ಒಂದು ಗುದ್ದು ಕೊಟ್ಟ ಸೂರ್ಯ, ನನ್ನೇ ಆಡ್ಕೋತೀಯಾ? ನಿನಗೂ ಪ್ರೀತಿ, ಪ್ರೇಮ, ಮದುವೆ ಅಂತ ನಿನ್ನ ಲೈಫ್ಗೂ ಒಬ್ರು ಬರಲಿ ಇರು, ಆಗ ತಾವೇಗೆ ಇರ್ತೀರೋ ಅಂತ ನಾನು ನೋಡ್ತೀನಿ ಎಂದನು. ನನ್ನ ಮದುವೆ ಇನ್ನೂ ದೂರ ಇದೆ ಬಿಡು, ಹಾಗೊಂದು ವೇಳೆ ಮದುವೆ ಆದರೂ ನಾನು ನಿನ್ನಾಗೆ ಅಮ್ಮೋರ್ ಗಂಡ ಅಂತೂ ಆಗಲ್ಲ ಎಂದು ಹೇಳಿದ ಸಾಮ್ರಾಟ್ ಮಾತಿಗೆ ಅವನನ್ನೇ ಗುರಾಯಿಸಿದನು ಸೂರ್ಯ. ಅಷ್ಟಕ್ಕೆ ಉರಿದುಕೊಂಡಿದ್ದನ್ನು ನೋಡಿ ಸಾಮ್ರಾಟ್ ಹಾಗೂ ಚೇತನ್ ಇಬ್ಬರು ನಕ್ಕಿದ್ದರು. 6 ತಿಂಗಳ ನಂತರ ಸಾಮ್ರಾಟ್ ತನ್ನ ಆಕ್ಟಿಂಗ್ ಕೆರಿಯರ್ನಲ್ಲಿ ಭರ್ಜರಿಯಾದ ಯಶಸ್ಸನ್ನು ಕಾಣುತ್ತಿದ್ದನು. ಸೈಡ್ ಆಕ್ಟರ್ ಆಗಿ ಆಕ್ಟ್ ಮಾಡಿದ ಮೊದಲ ಮೂವಿ ರಿಲೀಸ್ ಆಗಿದ್ದೇ ಆಗಿದ್ದು. ಅವನ ಲಕ್ಕೇ ಚೇಂಜ್ ಆಗಿತ್ತು. ನೋಡಲು ಚಾಕ್ಲೇಟ್ ಹೀರೋ ಹಾಗೆ ಇದ್ದ ಸಾಮ್ರಾಟ್ ತನ್ನ ಆಕ್ಟಿಂಗ್ ಮೂಲಕ ಜನಗಳನ್ನು ತನ್ನ ಕಡೆ ತಿರುಗಿ ನೋಡುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದ. ಅದರಲ್ಲೂ ಫೀಮೇಲ್ ಫ್ಯಾನ್ಸ್ಗಳೇ ಜಾಸ್ತಿ. ಜೊತೆಗೆ ಸಾಕಷ್ಟು ಲವ್ ಮೂವಿಗಳಿಗೆ ಆಫರ್ ಸಹ ಬರೋದಕ್ಕೆ ಶುರುವಾಗಿದ್ದವು. ಇನ್ನು ಚೇತನ್ ಲವ್ ಸ್ಟೋರಿ ಆಮೆಯ ಗತಿಯಲ್ಲಿ ಸಾಗುತ್ತಿತ್ತು. ಇಬ್ಬರು ಸಹ ತಮ್ಮ ಮನಸ್ಸಿನಲ್ಲಿ ಇರುವುದನ್ನು ಮುಕ್ತವಾಗಿ ಒಬ್ಬರಿಗೊಬ್ಬರು ಹೇಳಿಕೊಳ್ಳುವಷ್ಟು ಅವರಿಬ್ಬರ ಪ್ರೇಮ ಮುಂದುವರೆದಿತ್ತು. ಇಬ್ಬರ ಪ್ರತಿನಿತ್ಯದ ದಿನಚರಿಯನ್ನು ಒಬ್ಬರಿಗೊಬ್ಬರು ಹೇಳಿಕೊಂಡ್ರೇನೆ ಇಬ್ಬರಿಗೂ ಆ ದಿನ ಕಂಪ್ಲೀಟ್ ಆಗುವುದು. ಆದರೆ ಚೇತನ್ ಮಾತ್ರ ಇನ್ನೂ ಅವಳ ಬಳಿ ಪ್ರೀತಿ ವಿಷಯವನ್ನು ಹೇಳಿಕೊಂಡಿರಲಿಲ್ಲ. ಹಾಗೆ ಅವನು ಪ್ರಪೋಸ್ ಮಾಡೋವರೆಗೂ ಅವನ ಎದುರು ಬರುವುದಿಲ್ಲ ಎನ್ನುವ ಹಠವನ್ನು ಈಶಾ ಬಿಟ್ಟಿರಲಿಲ್ಲ. ಹಾಗಾಗಿ ಶೀಘ್ರದಲ್ಲೇ ಅವಳಿಗೆ ಪ್ರಪೋಸ್ ಮಾಡಬೇಕು ಎಂದುಕೊಂಡಿದ್ದ. ಅವನಿಗೂ ಅವನ ಹುಡುಗಿಯ ಕೈ ಹಿಡಿದು ಊರೂರು ಸುತ್ತಬೇಕು, ಅವಳು ಕೇಳೋದನ್ನೆಲ್ಲ ಕೊಡಿಸಬೇಕು ಎಂದು ಎಲ್ಲ ಹುಡುಗರ ಆಸೆಯಂತೆ ಚೇತನ್ಗೂ ಇದ್ದಿದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅವಳಿಗೆ ತನ್ನ ಪ್ರೀತಿ ವಿಷಯವನ್ನು ತಿಳಿಸಲು ಕಾತುರನಾಗಿದ್ದ. ಇನ್ನು ಇತ್ತ ಲಾವಣ್ಯ ಪೂರ್ತಿ ಗುಣವಾಗಿ ಅವಳ ಆರೋಗ್ಯದಲ್ಲಿ ಸುಧಾರಣೆ ಕಂಡಿತ್ತು. ಅವಳ ಕೆಲಸವನ್ನು ಯಾರು ಸಹಾಯವೂ ಇಲ್ಲದೆ ಅವಳೇ ಮಾಡಿಕೊಳ್ಳುವ ಅಷ್ಟು ಗುಣವಾಗಿದ್ದಳು. ಹಾಗೆ ಚಿಕ್ಕ ಪುಟ್ಟ ಮನೆ ಕೆಲಸವನ್ನು ಮಾಡುತ್ತಿದ್ದಳು. ಆಗೆಲ್ಲ ಸೂರ್ಯ ಅವಳಿಗೆ ಬೈಯುತ್ತಿದ್ದ. ಅವಳ ಕೈಯಲ್ಲಿ ಯಾವ ಕೆಲಸವನ್ನು ಮಾಡಿಸುತ್ತಿರಲಿಲ್ಲ. ಆಫೀಸ್ಗೆ ಹೋಗೋಕ್ಕೂ ಮುಂಚೆ ಅವನೇ ತಿಂಡಿ ಮಾಡಿ ಎಷ್ಟು ಆಗುತ್ತೋ ಅಷ್ಟು ಮನೆ ಕೆಲಸ ಮಾಡಿ ಹೋಗುತ್ತಿದ್ದ. ಉಳಿದ ಕೆಲಸವನ್ನು ಆಫೀಸ್ನಿಂದ ಬಂದು ಮಾಡುತ್ತಿದ್ದ. ಅಂದು ಲಾವಣ್ಯ ಅಡುಗೆ ಮಾಡುತ್ತಿದ್ದ ಸೂರ್ಯನ ಬಳಿ ಬಂದು, ಸೂರ್ಯ, ಅದು ಅದು ಎಂದು ಮಾತಿಗಾಗಿ ಪೀಠಿಕೆ ಹಾಕಿದಳು. ಏನು ಹೇಳಬೇಕು ಗುಬ್ಬಿ, ಯಾಕೆ ಹೀಗೆ ರಾಗ ಎಳೆಯುತ್ತಿದ್ದೀಯಾ ಎಂದು ತರಕಾರಿ ಕಟ್ ಮಾಡುತ್ತಲೇ ಕೇಳಿದ. ಸೂರ್ಯ, ಅಮ್ಮ ಅಪ್ಪನ ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ, ನಾಳೆ ಹೋಗಿ ಮಾತನಾಡಿಸಿಕೊಂಡು ಬರಲಾ ಎಂದು ಹಿಂಜರಿಕೆಯಲ್ಲಿಯೇ ಕೇಳಿದಳು. ಅವಳ ಮಾತು ಕೇಳಿ ತರಕಾರಿ ಕತ್ತರಿಸುತ್ತಿದ್ದವನ ಕೈ ನಿಂತಿತು. ಜೊತೆಗೆ ಅಂದು ಅವರು ತನಗೆ ಮಾಡಿದ ಅವಮಾನ ಸಹ ನೆನಪಾಯಿತು. ಆದರೆ ಇದನ್ನು ಲಾವಣ್ಯಳ ಬಳಿ ಹೇಳಿ ಅವರನ್ನು ಕೆಟ್ಟವರನ್ನಾಗಿ ಮಾಡಲು ಅವನಿಗೆ ಇಷ್ಟ ಇರಲಿಲ್ಲ. ಅದೊಂದು ಕಾರಣಕ್ಕೆ ಗುಬ್ಬಿಯನ್ನು ಅವಳ ತವರು ಮನೆಯಿಂದ ದೂರ ಮಾಡುವುದು ಸರಿಯಲ್ಲ.
ವರ್ಷಗಳ ನಂತರ ತವರು ಮನೆಗೆ ಹೋಗೋಕೆ ಆಸೆ ಪಡುತ್ತಿದ್ದಾಳೆ. ಗಂಡ ಎಷ್ಟೇ ಪ್ರೀತಿ ತೋರಿದರೂ ತಂದೆ ತಾಯಿಯ ಪ್ರೀತಿಗೆ ಸಮ ಆಗಲ್ಲ. ನನಗೇನೋ ಹಿಂದು ಮುಂದು ಯಾರಿಲ್ಲ, ಅದಕ್ಕೆ ಹೀಗೆ ಇದ್ದೀನಿ. ಬಟ್ ಎಲ್ಲರೂ ಇದ್ದ ಗುಬ್ಬಿ ಯಾಕೆ ಹಾಗೆ ಇರಬೇಕು ಎಂದು ಯೋಚಿಸಿದವನು, ಸರಿ ಗುಬ್ಬಿ, ನಾಳೆ ನಾನೇ ನಿನ್ನ ತವರು ಮನೆಗೆ ಬಿಟ್ಟು ಆಫೀಸ್ಗೆ ಹೋಗುತ್ತೀನಿ, ಹಾಗೆ ಆಫೀಸಿಂದ ಬರುವಾಗ ನಿನ್ನ ಕರೆದುಕೊಂಡು ಬರುತ್ತೀನಿ ಎಂದು ಹೇಳಿದವನ ಮಾತಿಗೆ ಖುಷಿಯಾಗಿ ಬಿಟ್ಟಳು ಲಾವಣ್ಯ. ಆದರೆ ಅವಳನ್ನು ತವರು ಮನೆಗೆ ಹೋಗೋಕೆ ಬಿಟ್ಟು ತಪ್ಪು ಕೆಲಸ ಮಾಡಿಬಿಟ್ಟಿದ್ದ ಸೂರ್ಯ. ಈ ಒಂದು ತಪ್ಪಿನಿಂದ ಅವನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯೇ ಏಳುವುದರಲ್ಲಿ ಇತ್ತು ಎನ್ನುವ ಸೂಚನೆ ಆ ಕ್ಷಣಕ್ಕೆ ಸೂರ್ಯನಿಗೆ ಇರಲಿಲ್ಲ. ಕೆಲವು ತಿಂಗಳ ನಂತರ ಲಾವಣ್ಯ ತನ್ನ ತವರು ಮನೆಗೆ ಹೋಗೋಕೆ ಹಿಡಿದು ತಿಂಗಳುಗಳು ಕಳೆದಿದ್ದವು. ಹಾಗೂ ಅವಳ ನಡವಳಿಕೆಯಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳು ಆಗೋಕೆ ಶುರುವಾಗಿದ್ದು ನಿಧಾನವಾಗಿ ಸೂರ್ಯನ ಗಮನಕ್ಕೂ ಬಂದರೂ ಅವನು ಜಾಸ್ತಿ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಅವಳೇನೇ ಮಾಡಿದರೂ ಅವನಿಗೆ ಅವನ ಪ್ರೀತಿಯ ಗುಬ್ಬಿ ಮೇಲೆ ಎಂದೂ ಬೈಯುವುದಾಗಲಿ ರೇಗುವುದಾಗಲಿ ಮಾಡುತ್ತಿರಲಿಲ್ಲ. ಅಂದು ಆಫೀಸ್ ಮುಗಿಸಿ ಸುಸ್ತಾಗಿ ಮನೆಗೆ ಬಂದ ಸೂರ್ಯನ ಬಳಿ, ಸೂರ್ಯ, ಅದು ನಾನು ನನಗೆ ಅಗತ್ಯ ಇರೋ ಕೆಲವೊಂದಷ್ಟು ವಸ್ತುಗಳನ್ನು ಶಾಪಿಂಗ್ ಮಾಡಬೇಕು, ಬಾ ಶಾಪಿಂಗ್ಗೆ ಹೋಗೋಣ ಎಂದು ಕರೆದಳು. ಅವಳು ಇದಕ್ಕೂ ಮೊದಲು ತನಗೆ ಅದು ಬೇಕು ಇದು ಬೇಕು ಎಂದು ಯಾವತ್ತೂ ಬಾಯಿ ಬಿಟ್ಟು ಕೇಳಿದವಳೇ ಅಲ್ಲ. ಆದರೆ ಇಂದು ಕೇಳುತ್ತಿರುವುದನ್ನು ನೋಡಿ ಸೂರ್ಯನಿಗೂ ಖುಷಿಯಾಗಿತ್ತು. ಅವನ ಮುದ್ದು ಹೆಂಡತಿ ಅಷ್ಟು ಮುದ್ದು ಮುದ್ದಾಗಿ ಕೇಳಿದರೆ ಇಲ್ಲ ಎನ್ನುವ ಮಾತೇ ಇರಲಿಲ್ಲ ಅವನ ಬಳಿ. ಸರಿ ಗುಬ್ಬಿ ಹೋಗೋಣ, ಒಂದು 10 ನಿಮಿಷ ಇರು, ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ಹೇಳಿದ ಹಾಗೆ 10 ನಿಮಿಷಕ್ಕೆ ಬಂದು ಅವಳ ಜೊತೆ ಹೊರ ಹೊರಟನು. ಮೊದಲು ಅವಳು ಬಟ್ಟೆ ತೆಗೆದುಕೊಳ್ಳಬೇಕು ಎಂದಿದ್ದರಿಂದ ಆಟೋದವನಿಗೆ ಬಟ್ಟೆ ಅಂಗಡಿಗಳಿಗೆ ಹೋಗೋಕೆ ಹೇಳುತ್ತಿದ್ದ ಸೂರ್ಯನನ್ನು ತಡೆದು, ಸೂರ್ಯ, ಯಾವುದಾದ್ರೂ ದೊಡ್ಡ ಮಾಲ್ಗೆ ಹೋಗೋಣ, ಅಲ್ಲಿ ಬೇಕಾಗಿರುವ ಎಲ್ಲವನ್ನೂ ಒಂದೇ ಕಡೆ ತೆಗೆದುಕೊಳ್ಳಬಹುದು ಎಂದಳು. ನಂತರ ಆಟೋ ಮಾಲ್ ಕಡೆ ಬಂದಿತ್ತು. ಮಾಲ್ ಒಳಗೆ ಹೊಕ್ಕ ಗುಬ್ಬಿ ತನಗೆ ಬೇಕಾಗಿರುವ ಎಲ್ಲವನ್ನೂ ಪ್ರೈಸ್ ನೋಡದೆ ತೆಗೆದುಕೊಳ್ಳುತ್ತಿದ್ದಳು. ಸುಮಾರು ಒಂದು ಗಂಟೆ ಮಾಲ್ ಪೂರ್ತಿ ಸುತ್ತಿದವಳು ಬಟ್ಟೆ, slippers, hand bag, makeup kit ಎನ್ನುವ ಹಾಗೆ ಎಲ್ಲವನ್ನೂ ಖರೀದಿ ಮಾಡಿದಳು. ಅದರಲ್ಲೂ ಬಟ್ಟೆಗಳು ಈಗಿನ ವಿನ್ಯಾಸದ ರೀತಿ ತುಂಡು ತುಂಡು ಬಟ್ಟೆಗಳನ್ನು ತೆಗೆದುಕೊಂಡಿದ್ದನ್ನು ನೋಡಿದ ಸೂರ್ಯ, ಗುಬ್ಬಿ, ನೀನು ಇಷ್ಟು ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಹಾಕ್ತಾ ಇರಲಿಲ್ಲ ಅಲ್ವಾ, ಮತ್ತ್ಯಾಕೆ ತಗೊಂಡಿದ್ದೀಯಾ ಎಂದು ಕೇಳಿದ. ಮುಂಚೆ ಹಾಕ್ತಾ ಇರಲಿಲ್ಲ, ಆದರೆ ಈಗ ಹಾಕೋಣ ಅನ್ನಿಸ್ತಿದೆ, ಅದಕ್ಕೆ ತೆಗೆದುಕೊಂಡೆ ಎಂದವಳ ಮಾತಿಗೆ ಸುಮ್ಮನಾದ. ಅವಳು ತೆಗೆದುಕೊಂಡ ವಸ್ತುಗಳಿಗೆ 13,000 ಬಿಲ್ ಆಗಿದ್ದನ್ನು ನೋಡಿ ಸ್ವಲ್ಪ ಬೇಸರವಾದರೂ, ಏನು ದಿನ ತೆಗೆದುಕೊಳ್ಳಲ್ಲ ಅಲ್ವಾ, ತುಂಬ ದಿನಗಳ ಮೇಲೆ ಆಸೆಯಿಂದ ತೆಗೆದುಕೊಂಡಿದ್ದಾಳೆ, ಈಗ ಬೇಡ ಎಂದರೆ ಬೇಸರ ಮಾಡಿಕೊಳ್ಳುತ್ತಾಳೆ ಎಂದುಕೊಂಡವನು ಬಿಲ್ ಪೇ ಮಾಡಿ ಹೊರಬಂದಿದ್ದನು. ನಂತರ ಅವಳ ಒತ್ತಾಯಕ್ಕೆ ಮಣಿದು ಹೊರಗಡೆಯೇ ಊಟ ಸಹ ಮಾಡಿಕೊಂಡು ಮನೆಗೆ ಬಂದರು.